ನಗರಾಭಿವೃದ್ಧಿ ಇಲಾಖೆ, ಮಹಾನಗರ ಪಾಲಿಕೆ ವತಿಯಿಂದ ಇ ಖಾತಾ ವಿತರಣಾ ಕಾರ್ಯಕ್ರಮ ಹಾಗೂ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕೈಗೆತ್ತಿಕೊಂಡಿರುವ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ ಪರಮೇಶ್ವರ್ ತುಮಕೂರಿನಲ್ಲಿ ಇಂದು ಚಾಲನೆ ನೀಡಿದರು. ಈ ವೇಳೆ ಶಾಸಕ ಜಿಬಿ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಪಾಲಿಕೆ ಆಯುಕ್ತ ಯೋಗಾನಂದ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸವಲತ್ತುಗಳು ಅಗತ್ಯವಾಗಿದೆ. ಅಂತಹ ಸವಲತ್ತು ಸಚಿವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ. ಶ್ರೀ ಜಿ ಬಿ ಜ್ಯೋತಿ ಗಣೇಶ್ ಅವರು ತಮ್ಮ.
ಪರಮೇಶ್ವರ್ ಸಾಹೇಬರು ಹೇಳಿದ್ದಾರೆ, ಇವತ್ತು ಪಟ್ಟಣದ ಜನಕ್ಕೆ ಕೊಟ್ಲಿ. ನಾನು ಹೇಳ್ತಿರೋದು
ಬಳಿಕ ಡಾ ಜಿ ಪರಮೇಶ್ವರ್, ತುಮಕೂರು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ನಗರ, ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ಅಭಿವೃದ್ಧಿ ಹೊಂದಲಿದೆ. ಹೀಗಾಗಿ ಸ್ವಚ್ಛತೆ, ರಸ್ತೆ, ನೀರು ಮೊದಲಾದ ಮೂಲ ಸೌಲಭ್ಯಗಳನ್ನು ಒದಗಿಸಲು ಸರ್ಕಾರ ವಿಶೇಷ ಅನುದಾನ ನೀಡಿದೆ ಎಂದು ಹೇಳಿದರು. ಪಾರ್ಕ್ಗಳ ನಿರ್ಮಾಣ, ಒಳಚರಂಡಿ ಸೇರಿದಂತೆ ಇನ್ನಿತರ ಮೂಲಸೌಕರ್ಯಗಳನ್ನು ಒದಗಿಸಿ ಕೊಳಗೇರಿ ಮುಕ್ತ ನಗರವನ್ನಾಗಿ ಮಾಡುವ ಉದ್ದೇಶ ಹೊಂದಲಾಗಿದೆ. ಭವಿಷ್ಯದಲ್ಲಿ ಮೆಟ್ರೋ ಸೇವೆಯನ್ನು ತುಮಕೂರುವರೆಗೆ ವಿಸ್ತರಿಸಲಾಗುವುದು. ಜೊತೆಗೆ ಗ್ರೇಟರ್ ತುಮಕೂರು ಮಾಡುವ ಉದ್ದೇಶವೂ ಇದೆ ಎಂದು ಹೇಳಿದರು.
ತುಮಕೂರು ತನಕ ಬಂದ್ಬಿಟ್ಟಿದ್ದಾರೆ. ಅಲ್ಲೇ ಹತ್ತತ್ರ ಹತ್ತತ್ರ ದಾಬಸ್ಪೇಟೆಗೆ ಬಂದ್ಬಿಟ್ಟವ್ರೆ. ಈಗ ನಾವು ಈ ಕಡೆಯಿಂದ ಬೆಳ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ನಾವೇನ್ ಮಾಡಿದ್ದೀವಿ ಅಂದ್ರೆ, ನಾವು ಕೂಡ ಏ ನಾವೇನ್ ನಿಮ್ಗೇನು ಕಮ್ಮಿ ತುಮಕೂರಿನವರು ಅಂತೇಳಿ ನಾವು ಸ್ವಲ್ಪ ಗ್ರೇಟರ್ ತುಮಕೂರು ಆಗ್ಬೇಕು ಅಂತೇಳಿ ನಾವು ಕೂಡ ಮಾಡ್ತಾ ಇದ್ದೇವೆ. ಅದಿನ್ನು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗ್ಬೇಕು, ಆಗುತ್ತೆ ಸದ್ಯ ಅದು ಆಗ್ತದೆ.
ಜನನ ಐಡೆಂಟಿಫೈ ಮಾಡಿ
ಜ್ಯೋತಿ ಗಣೇಶ್, ನಗರ ಪ್ರದೇಶದಲ್ಲಿ ಮೂಲ ಸೌಲಭ್ಯಗಳನ್ನು ಒದಗಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಗತ್ಯ ಅನುದಾನವನ್ನು ಒದಗಿಸಬೇಕಾಗಿದೆ. ಈ ಮೂಲಕ ಸಾರ್ವಜನಿಕರಿಗೆ ಮೂಲಸೌಕರ್ಯಗಳನ್ನು ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಹಂತಕ್ಕೆ ಹೋಗಿದೆ. ಅದು ಡಿ ಪಿ ಆರ್ ಆಗಿ ಫೀಸಿಬಿಲಿಟಿ ಬಂದು ಏನೊಂದು ಹದಿನೇಳು ಸ್ಟೇಷನ್ ಆಗ್ಬೇಕು ಅಂತ ಸರ್ ಮೊನ್ನೆ ಅವ್ರ ಎಂ ಡಿ ಬಂದಿದ್ರು ಸರ್. ಇಪ್ಪತ್ತೆರಡೇನೋ ಇದೆ ಸ್ಟೇಷನ್ಸ್, ಬಟ್ ಹದಿನೇಳಕ್ಕೆ ನೀವು ಹೇಳಿದಿರ ಅಂತ ಹೇಳಿ ಹದಿನೇಳು ಸ್ಟೇಷನ್ಸ್ಗೆ ನಾವು ಲಿಮಿಟ್ ಮಾಡ್ತೀವಿ ಅಂತ. ಆ ಒಂದು ಮೆಟ್ರೋ ಯೋಜನೆ ಕೂಡ ಬಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ತುಮಕೂರಿಗೆ ಬೆಂಗಳೂರಿಗೆ ಆಲ್ಟರ್ನೇಟಿವ್ ಆಗಿ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ.